YouTube Deekshitha.
Finally heroine entry. ಹಾ, ಬಲಗಾಲಿಟ್ಟು ಬನ್ನಿ. ಅದೇನದು ಕಟ್ ಮಾಡಿದ್ರಲ್ಲ ಇವರು ಯೂಟ್ಯೂಬರು.
Hello guys, welcome back to my YouTube channel. So ನಾವಿವತ್ತು ಬಂದು ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಆಫೀಸ್ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್ ಆ್ಯಂಡ್ ಟೀಮ್ಸ್ ಜೊತೆ. ಸೊ ಅಲ್ಲಿ ನಾವು ಯಾವ ಥರ ಎಲ್ಲ ಎಂಜಾಯ್ ಮಾಡಿದ್ದೀವಿ ಆ್ಯಂಡ್ ಬಸ್ಸಲ್ಲಿ ಹೋಗ್ತಾ ನಾವು ಯಾವ ಥರ ಎಂಜಾಯ್ ಮಾಡಿದ್ದೀವಿ ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮೊದಲು ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಏನಂತಂದರೆ ಏನಿಲ್ಲ, ಬಸ್ಸಲ್ಲೇ ಕುತ್ಕೊಂಡು ಸುಮ್ಮನೆ ಫನ್ ಮಾಡ್ತಾ ಆ ಥರನೇ ಹೋಗ್ತಾ ಇದ್ವಿ. ಸೊ ಎಂಜಾಯ್ ಮಾಡಿಕೊಂಡು ಇದೆಲ್ಲ ನಾನು ಗ್ಲಿಮ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಯೂಟ್ಯೂಬ್ ದೀಕ್ಷಿತಾ.
ಇಲ್ಲಿ ಪಲ್ಲವಿ ಬಂದು ಅವಳ ಒಪಿನಿಯನ್ ಹೇಳ್ತಾ ಇದ್ದಾಳೆ, because ಅದನ್ನು ನಂಗೆ ಹಾಕೋಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಬ್ಯಾಕ್ ಸೈಡಿಂದ ಮ್ಯೂಸಿಕ್ ಇದೆ. ಸೊ ಮ್ಯೂಸಿಕ್ ಇದ್ದರೆ ಕಾಪಿರೈಟ್ ಬರುತ್ತೆ. ಸೊ ಅದೇ ಎಲ್ಲ ಸಾಂಗ್ಸ್ ಡ್ಯಾನ್ಸ್ ಮಾಡ್ತಾರಲ್ಲ, ಸಾಂಗ್ಸ್ ಎಲ್ಲ ಹಾಕಲ್ಲ ನಾನು, because copyright ಅಂತ ಬರುತ್ತೆ. ಸೊ ಅದಕ್ಕೋಸ್ಕರ ಸಮ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅಲ್ವಾ, ಸೊ ಆಗಲ್ಲ.
ಸೊ ತುಂಬ ಸುಸ್ತಾಗಿದೆ ಎಲ್ಲರಿಗೂ ಕೂಡ. ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ದೇ ಮಾಡಿ ತುಂಬ ಕುಣಿದಿದ್ದಾರೆ, ಅಷ್ಟು ಡ್ಯಾನ್ಸ್ ಮಾಡಿದ್ದೀವಿ. ತುಂಬ ಸುಸ್ತಾಗಿದೆ ಅಂತ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಸೊ ಇನ್ನೇನೋ ಹತ್ರ ಬಂತು ಅಂತ ಹೇಳಿದರು ಮ್ಯಾಮ್, ಅದಕ್ಕೆ ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಡೆಸ್ಟಿನೇಷನಿಗೆ. ಸೊ ಅಲ್ಲಿ ತನಕ ನಾವು ಕುತ್ಕೊಂಡಿದ್ವಿ. ಫೈನಲಿ ಬಂದ್ವಿ. ಇವಾಗ ಬಸ್ ಸ್ಟಾಪ್ ಆಯ್ತು ನೋಡಿ. ಸೊ ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡಿದ್ದೀವಿ. ಸೊ ಬಸ್ಸಲ್ಲಿ ಕೂಡ ಎಷ್ಟು ಎಂಜಾಯ್ ಮಾಡಿದ್ದೀವಿ ನಾವು. ಇನ್ನು ಹೆಂಗಿರತ್ತೆ ಅಂತೇಳಿ ಇನ್ನೂ ನೋಡೋಣ ನೋಡಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತೇಳಿ ನೋಡಬೇಕು.
ಬಾಯ್ ಮಾಡೋ ಡ್ಯಾನ್ಸ್ ಆದ್ರೂ ಮಾಡ್ಲಿಲ್ಲ.
ಇಳಿಬಾರ್ದಂತೆ ಅಕ್ಕ, ಇಳಿಬಾರ್ದಂತೆ. ಅಣ್ಣ ಇಲ್ಲಿ ಬಾಯ್ ಮಾಡಿ.
We are just entering, so hi ಮಾಡ್ತೀನಿ, ಬಾಯ್ ಮಾಡಲ್ಲ.
Hi guys. Bye bye.
Hi hi ಇರಕ್ಕ. ನಾಳೆ ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ.
ನಾಳೆ ಯೂಟ್ಯೂಬರ್ ಆಗ್ತಾಳೆ.
ಕ್ರಿಮಿನಲ್ ಇವನೇ ಪಾಟೀಲ್.
ಪಾಟೀಲ್ಗೆ ಕ್ರಿಮಿನಲ್ ಅಂತ ಹೆಸರು ಇಡ್ತಾ ಇದಾರೆ.
ಇವಾಗ
ಫೋಕಸ್ ಜಾಸ್ತಿ ಮಾಡು. ಹಾಯ್ ಮಾಡಿ ಅಕ್ಕ, ಹಾಯ್ ಮಾಡಕ್ಕ ಜಾಸ್ತಿ ಮಾಡು ನೀನು.
ಸಣ್ಣ ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡು.
ಸಣ್ಣ ಹಾಯ್ ಮಾಡು. ವಿಜಯಲಕ್ಷ್ಮಿ, ಧನಲಕ್ಷ್ಮಿ,
ಏ ಸತೀಶ್, ಸಖತ್ ಇದಕ್ಕೆ ಫೋಕಸ್ ಮಾಡು, ಫೋಕಸ್ ಮಾಡು.
ಸತೀಶ್.
ಇದಕ್ಕೆ
ಆವಾಗಲೇ ಕರೀರೆ ಬಂದಿರ್ತೀನಿ, ಇವಾಗ ಕರೀತೀನಿ.
ಇಲ್ಲಿ ಇಲ್ಲಿ.
ಏ ನಾವು
ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್.
ಸುರೇಶ್, ಏ ಸುರೇಶ್, ಏ ಬರ್ರಿ ಬರ್ರಿ.
ಏ ಸುರೇಶ್, ಸುರೇಶ್. ಏ ಕಟ್ ಮಾಡ್ದ. ಹಾಯ್ ಮಾಡು ಗೌರಿ. Finally heroine entry. ಹಾ, ಬಲಗಾಲಿಟ್ಟು ಬನ್ನಿ. ಅದೇನದು ಕಟ್ ಮಾಡಿದ್ರಲ್ಲ ಇವರು ಯೂಟ್ಯೂಬರು. ಏನ ವಿಡಿಯೋಗ್ರಾಫರ್ ತೆಗೀರಿ. ಹೈ ಬಾಯ್.
ಸೊ ಫೈನಲಿ ನಾವು ಬಂದ್ವಿ ರೆಸಾರ್ಟಿಗೆ. ಇದು ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಎಂಟ್ರೆನ್ಸೇ. ಸೊ ಇನ್ನು ಯಾವ ಥರ ಇದೆ ಅಂತೇಳಿ ನೋಡಿ ನೀವೇ.
ಫೈನಲಿ ಯಾವುದೇ ಇದು
ಏ ಏ ಎಂತ ಕೂಗ್ತಾ ಉಂಟು?
ಸುಮ್ಮನೆ ಹಾಕಿರೋದು. ಬ್ಯೂಟಿ ಅಲ್ಲಿ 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 ಮಾಡಲ್ಲಿ.
ಸೊ ನೋಡಿ ನೀವು ಎಷ್ಟು ಸೌಂಡ್ ಬರ್ತಿತ್ತು ಅಂತಂದರೆ ಏನೋ ನಾಯಿಗಳ ಸೌಂಡ್ ಅನ್ಕೋತೀನಿ. ನೋಡಿ, ಇದು Sky blue orshids ಅಂತೇಳಿ Resort name.
ಅದೇನು ಸೌಂಡ್?
ಚೆನ್ನಾಗಿದೆ ಒಂಥರ, ಥೀಮ್ಸ್ ಎಲ್ಲ ಇಟ್ಟಿರೋದು ಚೆನ್ನಾಗಿತ್ತು ನೋಡಲಿಕ್ಕೆ. ಸೊ ಇನ್ನು ಏನಿರುತ್ತೆ, ಯಾವ ಥರ ಎಂಜಾಯ್ ಮಾಡ್ತೀವ ಅಲ್ಲ, ಯಾವ ಥರ ಇರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡಿ. ಸೊ ನಿಮಗೆ ಗೊತ್ತಾಗತ್ತೆ ಯಾವ ಥರ ಇತ್ತು ಅಂತೇಳಿ. ಸೊ ಬನ್ನಿ ಹೋಗೋಣ.
ಏನ ನೀರಲ್ಲ
We are coming for a resort. So we are enjoying here a lot and we will enjoy it a lot and we will enjoy a lot.
With me,
With her.
Kannada Kannada Kannada.
with me. ಕನ್ನಡದಲ್ಲ, ಇವಳು ನನ್ನ ಜೊತೆ.
ನಾನು ಇವಳ ಜೊತೆ, ಇವಳು ನನ್ನ ಜೊತೆ ಎಂಜಾಯ್ ಮಾಡ್ತಾಳೆ.
ಒಂದೇ.
ಸೊ ಇವ್ರು ಬಂದು ನಮ್ಮ ಮ್ಯಾನೇಜರ್ ನೇತ್ರ ಮ್ಯಾಮ್ ಅಂತೇಳಿ. ಸೊ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ.
ಸೊ ಫೈನಲಿ
ನಾವು ಬಂದ್ವಿ ರೂಮಿಗೆ. ರೂಮ್ ಅಂತೂ ಚೆನ್ನಾಗಿತ್ತು, ತುಂಬ ಸ್ಪೇಷಿಯಸ್ ಆಗಿತ್ತು, ಕ್ಲೀನ್ ಇತ್ತು. ಹೇಳಬೇಕು ಅಂತಂದರೆ ತುಂಬ ಕ್ಲೀನ್ ಆಗಿತ್ತು, ಚೆನ್ನಾಗಿ ಜೋಡಿಸಿದ್ರು. ಸೊ ಅದೊಂದು ಖುಷಿ ಆಯಿತು, ರೂಮ್ ಅಂತೂ ಸಖತ್ತಿತ್ತು ಅಂತೇಳಿ. ಸೊ ಆಮೇಲೆ ಬ್ಯಾಗ್ಗಳನ್ನೆಲ್ಲ ಜೋಡಿಸಿದ್ವಿ, ಸಮ್ ರೀಲ್ಸ್ಗಳೆಲ್ಲ ಮಾಡಿದ್ವಿ. ಗೊತ್ತಲ್ವ ನಿಮಗೆ, ಎಲ್ಲೋದ್ರೂ ನಾವು ರೀಲ್ಸ್ ಅಂತೂ ಮಾಡೇ ಮಾಡ್ತೀವಿ, ನಮ್ಗೆ ಖುಷಿ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ಆಗಿ ಜೋಡಿಸಿ ಆದಮೇಲೆ ಸ್ನಾನ ಎಲ್ಲ ಮಾಡಿ ಇವಾಗ ರೆಡಿ ಆಗಿದ್ದೀವಿ. ನೈಟ್ ಡ್ಯಾನ್ಸ್ ಎಲ್ಲ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಇಲ್ಲೇ ನೋಡಿ ಡ್ಯಾನ್ಸ್ ಎಲ್ಲ ಮಾಡ್ತೀವಿ. ಸೊ ಅದೆಲ್ಲ ಆಮೇಲೆ ನಾನು ವೀಡಿಯೋ ಹಾಕ್ತಾ ಇರ್ತೀನಿ. ಸೊ ಫಸ್ಟ್ ನಾವು ಹೊಟ್ಟೆಗೆ ಏನಾದರೂ ತಿನ್ಕೊಂಬರ್ಬೇಕು, ಹಸುವಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಊಟಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್, ಸೊ ಸಖತ್ತಿತ್ತು, ಒಂಥರ ಪೀಸ್ಫುಲ್ ಆಗಿರುತ್ತೆ. ರೆಸಾರ್ಟಿಗೆ ಕೆಲವ್ರು ಯಾಕೆ ಹೋಗ್ತಾರೆ ಅಂತ ನಮ್ಗೆ ಯಾವಾಗ ಗೊತ್ತಾಯಿತು. ಸೊ ಇದಕ್ಕಿಂತ ಮೊದಲು ಹೋಗಿದ್ದೀನಿ ಫ್ರೆಂಡ್ಸ್ ಜೊತೆ, ಇದು ಫಸ್ಟ್ ಟೈಮ್ ನಾನು ಹೋಗಿರೋದು ರೆಸಾರ್ಟಿಗೆ. ತುಂಬ ತುಂಬ ಖುಷಿ ಆಯಿತು ನನಗೆ. ಸೊ ಹೀಗೆ ಫೋಟೋಸ್ ಎಲ್ಲ ತಕ್ಕೋತಾ ಇದ್ವಿ, ಸ್ವಲ್ಪ ಮಾತಾಡ್ತಾ ಇದ್ವಿ. ಸೊ ಹಂಗೆ ಇವಾಗ ಊಟಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲೇ ಇರೋದು ಇದು ಊಟ ಮಾಡಲಿಕ್ಕೆ. ಸೊ ಅಲ್ಲಿ ಚೆನ್ನಾಗಿದೆ ಊಟ ನೋಡೋಂಥರ ಥೀಮ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ಆ ಗಂಟೆಗಳದ್ದೆಲ್ಲ ನೋಡಿ ಜೋಡಿಸಿಟ್ಟಿರೋದು ತುಂಬ ಚೆನ್ನಾಗಿದೆ. ಹೇಳಬೇಕು ಅಂತಂದರೆ ನೈಟ್ ಇದರಲ್ಲಿ ಚೆನ್ನಾಗಿ ಕಾಣ್ತಾ ಇತ್ತು, ಮಾರ್ನಿಂಗು ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀವಿ. ಸೊ ತಿನ್ಲಿಕ್ಕಂತೂ ಚೆನ್ನಾಗಿ ತುಂಬ ಇತ್ತು, ಬೇಕಾದಷ್ಟು ಇತ್ತು.
ಇದು ಹಿಂದೆ ಹೋಗಿ ಸ್ವಲ್ಪ
ನನಗೂ ಹಾಕು
ಮುಂದೆ ಇಡಿ. ಸಾಕಾ?
ಸ್ವಲ್ಪ ಸ್ವಲ್ಪ ಸ್ವಲ್ಪ. No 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 that much. So ಊಟ ಅಂತೂ ನನಗೇನೋ ಅಷ್ಟು ಇಷ್ಟ ಆಗಿಲ್ಲ. ಸೊ ಬೇರೆಯವ್ರಿಗೆ ಗೊತ್ತಿಲ್ಲ ನನ್ನ ಒಪಿನಿಯನ್, ನನಗಂತೂ ಅಷ್ಟು ಇಷ್ಟ ಆಗಿಲ್ಲ. ಫಿಶ್ ತಿನ್ನೋಣ, ತುಂಬ ದಿನ ಆಯ್ತು ಫಿಶ್ ತಿನ್ನೋಣ ಅಂತೇಳಿ ಒಂದು 4 ಪೀಸೇನು ಹಾಕೊಂಬಂದಿದ್ದೆ, ಒಂದು ತಿನ್ನೋಕ್ಕಾಗಿಲ್ಲ, ಚೂರು ಚೂರು ಚೆನ್ನಾಗಿರಲಿಲ್ಲ. ಸೊ ನನಗೆ ಅಷ್ಟೇನು ಇಷ್ಟ ಅಂತ ಅನಿಸ್ಲಿಲ್ಲ.
Time and opportunity, then it's going to go waste. So people who are sitting here, I'm getting all the chairs removed. So all of you have to be in the dance floor or stand here. Okay? Are we clear, all of you? Are we listening?
Yes.
Soundarya?
Yes.
ಎಲ್ಲ ಮಾಡಿದ್ರ? Chalo guys, let's enjoy this night. Please call your friends who are sitting here and there, right? And let's have a party. Bharat, Durga, can we have all the chairs removed? Please talk to the guys and ask them have all the chairs removed.
ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ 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 ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡಲ್ವಾ? ಕೋಪನ ಇಲ್ಲಡು. ಇಲ್ಲಿ ಬಾ, ಇಲ್ಲಿ ಬಾ, ಈಗ ಈಗ ಡಾಗ್ ಬಾಯ್ಲಿ. ಫೈನಲಿ ನಾವು ಡ್ಯಾನ್ಸ್ ಅಲ್ಲಿಂದ ಬಂದ್ವಿ. ಇದು ಫೈರ್ ಕ್ಯಾಂಪ್ ಇದೆ ಅಂತ ಅಂದರು. ಸೊ ಫೈರ್ ಕ್ಯಾಂಪಲ್ಲಿ ಬಂದ್ವಿ. ಸೊ ತುಂಬ ಎಂಜಾಯ್ ಮಾಡಿದ್ವಿ. ಓವರಾಲ್ ಎಂಜಾಯ್ ಅಂತ ಅಂದರೆ ಹೇಳಬೇಕು ಅಂದರೆ ಡ್ಯಾನ್ಸ್, ಊಟ ಆಗಲಿ ಎಲ್ಲನೂ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡಿದ್ವಿ. ಸೊ ಇವಾಗ ಫೈರ್ ಕ್ಯಾಂಪ್ ಹತ್ರ ಬಂದಿದ್ವಿ. ಇಲ್ಲಿ ಕೂಡ ಸಮ್ ಡ್ಯಾನ್ಸ್ ಮಾಡ್ತೀವಿ, ಆಮೇಲೆ ಗೇಮ್ಸ್ ಆಡಿಸ್ತಾರೆ ಅಂತ ಹೇಳಿದ್ರು. ಗೇಮ್ಸ್ ಎಲ್ಲ ಆಡೋಣ ಅಂತೇಳಿ ಬಂದ್ವಿ. ಸೊ ಏನು ಗೇಮ್ಸ್ ಅಂತಂದರೆ ಅದೇ ಸಂಗೀತ ಕುರ್ಚಿ ಅಂತಾರಲ್ವ.
तेरी आंखों में एक नई दुनिया मिलती है, मेरी हर खुशी तेरी साथ रह के पलती है। चांदनी रात में तेरे साथ चलना है, मेरी जिंदगी की राह तेरी साथ दिखना है। दिल की हर एक बात तू समझ जाए, मेरी हर एक खुशी तू पास आए। तू है मेरी जान, तू है मेरा प्यार, दिल की हर एक बात तू है मेरे साथ, हर पल हर शाम तू हो मेरे साथ, तेरे बिना नहीं है यार। तेरे साथ जीने की हर एक दुआ है मेरी हर।
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೇ ವಿಡಿಯೋನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ಸಿಗ್ತೀನಿ, ಇದು ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದನ್ನು ನೋಡಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.